ನಟ allu arjun ಬಂಧನಕ್ಕೆ cm revanth reddy ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ನಟ allu arjun ಕಾನೂನಿಗಿಂತ ದೊಡ್ಡವರಲ್ಲ, ಅಂಬೇಡ್ಕರ್ ರಚನೆ ಮಾಡಿರೋ ಸಂವಿಧಾನದಲ್ಲಿ ಎಲ್ಲರೂ ಒಂದೇ. ತೆಲಂಗಾಣ ಮುಖ್ಯಮಂತ್ರಿ revanth reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿನಿಮಾ ಅನ್ನೋದು ಒಂದು ಬಿಸ್ನೆಸ್, ದುಡ್ಡು ಹಾಕ್ತಾರೆ, ದುಡ್ಡು ತೆಗಿತಾರೆ ಅಷ್ಟೇ. ಸಿನಿಮಾ ಹೆಸರಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಒಪ್ಪಲ್ಲ. ಯಾರೊಬ್ಬರು ಮೃತ ಮಹಿಳೆ ಬಗ್ಗೆ ಮಾತನಾಡ್ತಾ ಇಲ್ಲ, ಯಾರು ಚಿಕಿತ್ಸೆ ಪಡೆಯುತ್ತಿರೋ ಬಾಲಕನ ಬಗ್ಗೆ ಮಾತನಾಡ್ತಾ ಇಲ್ಲ. ಈಗ ಆ ಬಾಲಕ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿದ್ದಾನೆ. ನಾಳೆ ಅವನು ಎದ್ದು ಅಮ್ಮನನ್ನ ಕೇಳಿದ್ರೆ ಏನು ಉತ್ತರ ಕೊಡಬೇಕು? ಅಮ್ಮನನ್ನ ಕಳೆದುಕೊಂಡ ಆ ಬಾಲಕನ ಬಗ್ಗೆ ಯೋಚನೆ ಮಾಡಿದ್ದೀರಾ ಯಾರಾದ್ರೂ ಅಂತ ರಾಷ್ಟ್ರೀಯ ವಾಹಿನಿಗೆ cm revanth reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, allu arjun arrest ಆಗಿ ಅದಾದ ನಂತರ ಬೇಲ್ ಪಡೆದುಕೊಂಡು ಹೊರಗಡೆ ಬಂದಿದ್ದಾರೆ. ಒಂದೇ ದಿನ ಅರೆಸ್ಟ್ ಆಗ್ತಾರೆ, ಒಂದೇ ದಿನಕ್ಕೆ ಹೊರಗಡೆ ಬರ್ತಾರೆ. ಇಷ್ಟೆಲ್ಲ ಆದ ನಂತರ ಈಗ ತೆಲಂಗಾಣ ಮುಖ್ಯಮಂತ್ರಿ revanth reddy ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ನಟ allu arjun ಕಾನೂನಿಗಿಂತ ಏನ್ ದೊಡ್ಡವರಲ್ಲ, ಅಂಬೇಡ್ಕರ್ ರಚನೆ ಮಾಡಿರುವಂತಹ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಒಂದೇ. ತೆಲಂಗಾಣ ಮುಖ್ಯಮಂತ್ರಿ revanth reddy ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರೋದು. ಇನ್ನು ಸಿನಿಮಾ ಅನ್ನೋದಿದೆಯಲ್ಲ, ಇದು ಒಂದು ಬಿಸ್ನೆಸ್ ಆಗಿರುತ್ತೆ. ದುಡ್ಡು ಹಾಕ್ತಾರೆ, ದುಡ್ಡು ತೆಗಿತಾರೆ ಅಷ್ಟೇ. ಸಿನಿಮಾ ಹೆಸರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ನಾವು ಒಪ್ಪೋದಿಲ್ಲ, ಅದನ್ನ ಯಾರು ಕೂಡ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಯಾರೊಬ್ಬರು ಮೃತ ಮಹಿಳೆಯ ಬಗ್ಗೆ ಮಾತನಾಡ್ತಾ ಇಲ್ಲ. ಪದೇ ಪದೇ allu arjun ಅವರನ್ನ ಅರೆಸ್ಟ್ ಮಾಡಿದ್ದಾರೆ, allu arjun ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದುವರೆಗೂ ಯಾರೊಬ್ರು ಕೂಡ ಮೃತ ಮಹಿಳೆಯ ಬಗ್ಗೆ ಮಾತನಾಡ್ತಾ ಇಲ್ಲ. ಅಂದ್ರೆ ನಮ್ಮ ಸಮಾಜ ಎತ್ತ ಕಡೆ ಸಾಗ್ತಾ ಇದೆ ನೋಡಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಯಾರು ಕೂಡ ಚಿಕಿತ್ಸೆ ಪಡಿತಾ ಇರುವಂತ ಬಾಲಕನ ಬಗ್ಗೆಯೂ ಕೂಡ ಮಾತನಾಡ್ತಾ ಇಲ್ಲ. ಈಗ ಆ ಬಾಲಕ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿದ್ದಾನೆ. ನಾಳೆ ಅವನು ಎದ್ದು ನನ್ನ ಅಮ್ಮ ಎಲ್ಲಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡಬೇಕು ನಾವೆಲ್ಲ? ಅಮ್ಮನನ್ನ ಕಳೆದುಕೊಂಡ ಆ ಬಾಲಕನ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದ್ದೀರಾ ನೀವು ಅನ್ನೋ ನಿಟ್ಟಿನಲ್ಲಿ cm revanth reddy ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲವೊಂದ್ ಕಡೆ revanth reddy ಅವರ ಮಾತು ಬಹಳಷ್ಟು ಅರ್ಥಪೂರ್ಣವಾಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಸಿನಿಮಾ ಮಾಡೋ ವಿಚಾರ ಇದೆಯಲ್ಲ, ಅಂದ್ರೆ ಸಿನಿಮಾ ಅನ್ನೋದು ಒಂದು ಬಿಸ್ನೆಸ್, ಅದು ದುಡ್ಡು ಹಾಕ್ತಾರೆ, ದುಡ್ಡು ತೆಗಿತಾರೆ. ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಹೇಗೆ? ಅದನ್ನ ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಇದುವರೆಗೂ ಕೇವಲ allu arjun arrest ಮಾಡಿರುವಂತ ಸುದ್ದಿ ಮಾತ್ರ ಆಗ್ತಾ ಇದೆ. ಜೊತೆಗೆ ಜನ ಕೂಡ allu arjun ಅವರನ್ನ ಅರೆಸ್ಟ್ ಮಾಡ್ಬಿಟ್ರು ಅನ್ನೋ ನಿಟ್ಟಿನಲ್ಲಿ ಮಾತನಾಡ್ಕೊಳ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಆ ಮೃತಪಟ್ಟಂತ ಮಹಿಳೆಯ ಬಗ್ಗೆ ಯಾರು ಮಾತನಾಡ್ತಾ ಇಲ್ವಲ್ಲ, ಇದು ದುರ್ದೈವದ ಸಂಗತಿ ಇದು. ಜೊತೆಗೆ ಆ ಮೃತ ಮಹಿಳೆಯ ಮಗ ಬಾಲಕ ಈಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ, ಆತ ಕೋಮಾದಲ್ಲಿದ್ದಾನೆ, ಆತನ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ನಾಳೆ ಅವನು ಎದ್ದು ಬಂದು ನಮ್ಮಮ್ಮ ಎಲ್ಲಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡೋದು, ಅವನ ಜೀವನ ಹೇಗೆ, ಇದೆಲ್ಲದರ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದೀರಾ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ರಾಷ್ಟ್ರೀಯ ವಾಹಿನಿಗೆ ಮಾತನಾಡುವಂತ ಸಂದರ್ಭದಲ್ಲಿ cm revanth reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ.
एक महिला का जान चले गए, वो जान के कोई परवाह नहीं। आप एक क्वेश्चन भी नहीं पूछे वो परिवार कैसे है, वो गरीब परिवार, इनका ही फैन थे, उनका जान चले गए। अरे उनके परिवार एक बेटा अभी अस्पताल में है 11 दिन से, वो अभी कोमा में है, अभी बाहर नहीं आया। वो छोटा बच्चा अगर कोमा से बाहर आए तो उनका माँ नहीं है तो उनका जीवन कैसा आगे जाएंगे। आप एक सवाल भी उसके बारे में नहीं पूछा। एक फिल्म स्टार उनका बिजनेस है, पैसे लगाए पैसे कमाए, उसमें क्या इसमें क्या लेना देना है, आपको क्या लेना देना है, मुझे क्या लेना देना है। आप बोलो कोई रियल एस्टेट वाला है, कुछ जगह लेंगे, लेआउट बना देंगे, बेच देंगे, पैसे कमा लेंगे। ये देश के लिए जाके इंडिया पाकिस्तान के बॉर्डर कोई युद्ध कर कर हिंदुस्तान को जिता के तोड़ी आए, पिक्चर बनाए, पैसे कमा लिए, घर चला गया। वहाँ पर वो गाड़ी में बैठकर जाके पिक्चर देख के वापस नहीं गया, गाड़ी के ऊपर आके सब लोगों को चेयर कर दे के, चिल्ला के, ये कर दे के, पूरा माहौल पूरा हाथ से निकल गए। अगर allu arjun theatre में आगे पिक्चर देख लिए फिर वापस चला गया, कोई चर्चा ही नहीं होता था। गाड़ी में वो पूरा बाहर निकल के बाहर गाड़ी के ऊपर आ जाके पूरा माहौल को इतना ये कर दिया, कोई कंट्रोल ही नहीं था। तो इसीलिए उनको A1 नहीं बनाया, A11 बनाया। जो A1 है, A2 है, बाकी के लोग हैं बिना बोले, क्योंकि वो खुद का पिक्चर है। बहुत बार उन्होंने जो पिक्चर शूटिंग किया वो खुद ने देखा है, वो चाहे तो स्टूडियो में स्पेशल शो देख सकता है और कहीं देख सकता है। उनके लिए खुद में आजकल तो होम थिएटर भी आ गया, घर में भी देख सकता है। जब वो जनता में जाकर देखने के लिए अगर जा रहा है तो पुलिस को इंटीमेशन कर देना, नहीं तो वहाँ पर जो मैनेजमेंट है।